ಸಿಂಪಲ್ ಆ್ಯಂಡ್ ಕಾಮ್ ಆಗಿದ್ವಿ ನಾವು. ಸೊ ಇದೇ ನಮ್ಮ ನಮಗೆ ಒಂದು ರೀತಿ ಅಡ್ವಾಂಟೇಜ್ ಆಯಿತು ಅಂತ ಬೂಮ್ರಾ ಕೂಡ ಹೇಳ್ತಾರೆ ಸರ್.
ಅಲ್ಲ, ತಲೆ ತಲೆ ಚಚ್ಕೋತಾರೆ ಕ್ಲಾಸನ್ನು ಆ ಹಂತದಲ್ಲಿ ನಾನು ಯಾಕಪ್ಪ ಔಟ್ ಆದೆ ಅಂತ.
ಹ್ಞೂ ಹೌದು.
ಬಟ್ ನಾವು ಕ್ರೆಡಿಟ್ ಕೊಡಬೇಕು ಹಾರ್ದಿಕ್ ಪಾಂಡ್ಯ ಕೂಡ. ಯಾಕೆ ಗೊತ್ತಾ, ಅವ್ರ ಪ್ಲ್ಯಾನ್ ಏನು ಮಾಡಿದ್ದು ಅಂದರೆ, ನಾನು ಒಂದು ಪೇಸ್ ತೆಗಿತೀನಿ ಅಂತ, ಆಮೇಲೆ ಎರಡನೇದು ಅವ್ರ ಆರ್ಕಿಂದ ದೂರ ಇಡ್ತೀನಿ ಅಂತ. ಅಂದರೆ ಕ್ಲೋಸರ್ ಟು ಬಾಡಿ ಏನಿರುತ್ತಲ್ಲ ಗಂಗಾಧರ್, ಅದನ್ನು ನೀವು ಯಾವಾಗ ಬೇಕಾದ್ರೆ ಕಂಟ್ರೋಲ್ ಮಾಡ್ಬೋದು. ಬಟ್ ನೀವೇ ಹೇಳಿದ್ರಲ್ಲ ರೋಹಿತ್ ಶರ್ಮಾ ಸ್ಟ್ರೆಚ್ ಮಾಡಿ ಸ್ವೀಪ್ ಮಾಡಿದ್ರು ಅಂತ, ಅದು ಯಾತಕ್ಕೆ ಕ್ಯಾಚ್ ಆಗಿದ್ದು ಅಂದರೆ ನಿಮಗೆ ಅವೇ ಫ್ರಮ್ the body ಆದಾಗ ಅಷ್ಟೊಂದು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಹಾರ್ದಿಕ್ ಪಾಂಡ್ಯ ಸಿಕ್ಸ್ ಸ್ಟೆಂಪ್ ಲೈನಲ್ಲಿ ಹಾಕಿದ್ದು ಸ್ಲೋಯರ್ ಒನ್ ಮುಂದೆ, ಓ ಹೊಡಿಬೋದು ಅಂತ ಒಂದು ಆಸೆ, ಆ ಆ ಆಸೆಗೆ ಬಲೆಯಾಗಿದ್ದು ಎನ್ರಿಚ್ ಕ್ಲಾಸನ್ನು.
ಹೌದು,
ಅಲ್ಲಿಂದ ಪಂದ್ಯ ಟೋಟಲಿ ಉಲ್ಟಾಗಿದೆ. ಆಮೇಲೆ ಇಲ್ಲಿ ಒಂದು ಇನ್ಸಿಡೆಂಟ್ ಹೇಳೋಕ್ಕೆ ನಿಮ್ಗೆ ಇಷ್ಟಪಡ್ತೀನಿ. ಅಷ್ಟೊತ್ತು ಸಖತ್ತಾಗಿ ಆಡ್ತಾ ಇದ್ದಂಥ ಎನ್ರಿಚ್ ಕ್ಲಾಸನ್ನು ಆ ಶಾಟ್ ಯಾಕೆ ಸರ್ ಹೊಡೆದ್ರು ಅಂತ ಹೇಳಿದ್ರೆ, ಹದಿನೈದು ಓವರ್ ಆಗ್ತಾ ಇದ್ದಂಗೆ ಆ ಮೊಮೆಂಟಮ್ನ ಬ್ರೇಕ್ ಮಾಡಬೇಕು ಅಂತ Rishabh Pant ಅವರು ಒಂದು ಬ್ರೇಕ್ ಆದರೆ, ನನಗೆ ನೀಗ್ ಇಂಜುರಿ ಆಗಿದೆ ಬನ್ನಿ ಟ್ರೀಟ್ ಮಾಡಿ ಅಂತ ಹೇಳ್ತಾರೆ.
ಆ ಒಂದು ಕ್ಷಣ ಹೌದು ಹೌದು
ಒಂದು ಐದಾರು ನಿಮಿಷ ಬ್ರೇಕ್ ಆಗುತ್ತೆ ಗಂಗಾಧರ್. ಸೊ ಬ್ಯಾಟರ್ನ ಫೋಕಸ್ಸು, ಬ್ಯಾಟ್ಸ್ಮನ್ನ ಅಟೆನ್ಷನ್ನು ಎರಡೂ ಒಂಚೂರು ಡಿವಿಯೇಟ್ ಆಗುತ್ತೆ, ಡೈವರ್ಟ್ ಆಗುತ್ತೆ. ಆಮೇಲೆ ಬರ್ತಾ ಇದ್ದಂಗೆ ಆ ಬ್ರೇಕಿಂದ ನಮಗೆ ಸಿಗುತ್ತೆ ಬ್ರೇಕ್ ಥ್ರೂ.
ನಿಜ ನಿಜ.
ಅದು ನಮ್ಮ ಕಡೆ ಒ ಏನು ಹೇಳ್ತಾರೆ ಒಲಿತು ಅಂತ ಹೇಳಬೇಕು ಖಂಡಿತವಾಗ್ಲೂ, ಅಥವಾ ಡಿವೈನ್ ಇಂಟರ್ವೆನ್ಷನ್ ನೀವೇನು ಬೇಕಾದ್ರೆ ಹೇಳಿ ನೀವು, ಬಟ್ ಅದು ಒಂಥರ ಗೇಮ್ ಚೇಂಜಿಂಗ್ ಮೊಮೆಂಟ್ ಅದು.
ಸೊ ಹದಿನೈದನೇ ಓವರಲ್ಲಿ ಅಕ್ಷರ್ ಪಟೇಲ್ ಬೌಲಿಂಗ್ ಮಾಡ್ತಾರೆ, ಇಪ್ಪತ್ನಾಲ್ಕು ರನ್ ಕೊಡ್ತಾರೆ. ಸೊ ಎಲ್ಲೋ ಒಂದು ಕಡೆ ನಾವು ಅಯ್ಯೋ ಕಳೆದೇ ಹೋಗ್ಬಿಟ್ವಾ ನಾವು, ಇಷ್ಟೆಲ್ಲ ಎಫರ್ಟ್ ಆಗಿ ಬಂದ್ವಿ, ನಮ್ಮ ಮ್ಯಾಚ್ ನಮ್ಮ ಕೈಯಿಂದ ಆಚೆನೇ ಹೋಗ್ಬಿಡ್ತು. ಎಲ್ಲರೂ ಕೂಡ ಫ್ಯಾನ್ಸ್ ಕೂಡ ಒಂದು ಸ್ವಲ್ಪ ತುಂಬಾ ಬೇಜಾರಾಗ್ಬಿಟ್ರು, ಯಾಕಪ್ಪ ಅಕ್ಷರ್ ಪಟೇಲ್ ಕೊಟ್ಟರು, ಇವರು ಸ್ಪಿನ್ನರ್ಸ್ ಚೆನ್ನಾಗಿ ಆಡ್ತಾ ಇದ್ದಾರೆ ಬಟ್ ಆದರೂ ಕೊಟ್ಟಿದ್ದಾರೆ ಅಂತ ಸ್ವಲ್ಪ ಈ ಥರನೂ.
ನನಗೂ ಆ ಟೈಮಲ್ಲಿ ಯೋಚನೆ ಬಂತು, ಆ ಫಿಫ್ಟೀನ್ತ್ ಓವರು ಬುಮ್ರಾ ಕೊಟ್ಟಿದ್ರೆ ಹೆಂಗಿರೋದು ಅಂತ. ಯಾಕಂದರೆ ಆ ಟೈಮಲ್ಲೇ ಒಂದು ಪಾರ್ಟ್ನರ್ಶಿಪ್ ಬೆಳೀತಾ ಇದ್ದಿದ್ದು ಬಿಟ್ವೀನ್ ಮಿಲ್ಲರ್ ಆ್ಯಂಡ್ ಕ್ಲಾಸನ್ನು. ಆಮೇಲೆ ಬುಮ್ರಾ ಬಂದಾಗೆಲ್ಲ ಬ್ರೇಕ್ ಥ್ರೂ ಕೊಡ್ತಾರೆ ಒಂದು. ಆಮೇಲೆ ನೀವು ಹೇಳಿದ್ರಲ್ಲಿ ಸತ್ಯ ಇದೆ, ಸ್ಪಿನ್ನರ್ಸ್ ವಿರುದ್ಧ ಸೂಪರಾಗಿ ಆಡ್ತಾರೆ ಕ್ಲಾಸನ್ನು ಅಂತ. ರೋಹಿತ್ ಶರ್ಮಾ ಇಲ್ಲಿ ಎಡಬುದ್ರಾ ಅಂತ ನಾವು ಯೋಚನೆ ಮಾಡಿದ್ರೆ ಅಲ್ಟಿಮೇಟ್ಲಿ ರೋಹಿತ್ ಶರ್ಮಾ ಹೇಳ್ತಾರೆ, ಸುಮ್ಮ ಕೂತ್ಕೊಳ್ಳಯ್ಯ, ನಂಗೆ ಗೊತ್ತು ಕ್ಯಾಪ್ಟನ್ಸಿ ಬರುತ್ತೆ ನನಗೆ ಅಂತ.
ಬಟ್ ರೋಹಿತ್ ಶರ್ಮಾ ಕೂಡ ನಾವು ಗ್ರೌಂಡಲ್ಲಿ ನೋಡ್ತಾ ಇದ್ವಿ, ಎಲ್ಲೂ ಕೂಡ ಅವರು ಏನು ಸ್ವಲ್ಪ ಅನಿಸಿಲ್ಲ, ಬಟ್ ಸ್ವಲ್ಪ ಎಲ್ಲೋ ಒಂದು ಕಡೆ ಅವರು ಯೋಚನೆ ಮಾಡ್ತಾ ಇರ್ಬೋದು, ಅಂದರೆ ಏನು ಮ್ಯಾಚ್ ನಮ್ಮ ಕೈಯಿಂದ ಜಾರ್ತಾ ಇದೆಯಾ ಅಂತ ಈ ರೀತಿ ಒಂದು ಸ್ವಲ್ಪ ಮುಖದಲ್ಲಿ ಒಂದು ಸ್ವಲ್ಪ ನಾವು ನೋಡ್ಬೋದಾಗಿತ್ತು.
ಪ್ಯಾನಿಕ್ ಆದರು ಅಂತ ಅನಿಸ್ಲೇ ಇಲ್ಲ, ಹೋಯ್ತಪ್ಪ ಕೈಯಿಂದ. ಅಲ್ಲ, ಆ ಹಂತದಲ್ಲಿ ಗಂಗಾಧರ್ ಯಾವುದೇ ಒಬ್ಬ ಕ್ರಿಕೆಟರ್ ಫಾಲೋ Cricket ಫಾಲೋ ಮಾಡೋನು, ಕ್ರಿಕೆಟರು ಮತ್ತು Cricket ಪಂಡಿತರು, ಗುರು ಮೂವತ್ತು ರನ್ನು ಮೂವತ್ತು ಬಾಲು ಆರು ವಿಕೆಟ್ ಕೈಲಿದೆ, ಸೆಟ್ಲಾಗಿರೋ ಅಂಥ ದೈತ್ಯ ಬ್ಯಾಟ್ಸ್ಮನ್ನು ಐವತ್ತೆರಡಲ್ಲಿ ಬ್ಯಾಟಿಂಗ್ ಆಡ್ತಾಯಿದ್ದಾರೆ, ಇನ್ನೊಂದು ಕಡೆ ಕಿಲ್ಲರ್ ಮಿಲ್ಲರ್ ಇದ್ದಾರೆ.
ಕೈಲಿದೆ. ಹೌದು, ಮ್ಯಾಚ್ ಫಿನಿಷರ್ ಅವರು.
ಸೊ ಇಂಡಿ ಹಾಂ India ಗೆ ಗೆಲ್ಲಕ್ಕೆ ಚಾನ್ಸು ಪ್ರಾಬ್ಲಿ ಆ ಟೈಮಲ್ಲಿ ಟೆನ್ ಪರ್ಸೆಂಟ್ ಕೊಡ್ತಾರೆ ಯಾರೇ ಆದ್ರೂ. ಅಲ್ಲಿಂದ ಕಮ್ಬ್ಯಾಕ್ ಮಾಡಿರೋದು ರೀ, ಅದಕ್ಕೇನೆ ಹೇಳ್ತಾ ಇರೋದು.
ಮೋಸ್ಟ್ ಪ್ರಾಬಬ್ಲಿ ಏನು ಗೊತ್ತಾ ಸರ್, ತುಂಬ ಜನ ಫ್ಯಾನ್ಸ್ ಅನ್ಕೊಂಡಿರ್ತಾರೆ ಇನ್ನು ಮ್ಯಾಚ್ ಗೆಲ್ಲಲ್ಲ.
ಏ ಸುಮಾರು ಜನ ನನಗನ್ಸುತ್ತೆ ಆರಿಸ್ಬಿಟ್ಟು ಮಲ್ಕೊಂಡು ಹೋಗ್ಬಿಟ್ಟಿರ್ತಾರೆ, ಬೆಳಗ್ಗೆ ತಲೆ ತಲೆ ಚೆಚ್ಕೋತಾ ಇರ್ತಾರೆ, ಏನಪ್ಪ ಕೆಲಸ ಮಾಡಿದೆ ನಾನು ಅಂತ.
ಹಾಂ ಹೌದು ಹೌದು ಹೌದು. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ ಇನ್ನೊಂದು ಎರಡು ಓವರ್ ಬಿಟ್ಕೊಂಡು ನೋಡ್ತಾರೆ ಏನಾಗಿದೆ ಅಂತ. ಸೊ ಆ ರೀತಿ ಅಂತ ಒಂದು ಫ್ಯಾನ್ಸ್ ಕೂಡ ಇದ್ದಾರೆ.